ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ನೋಡ್ತಾ ಇರೋ ಪ್ರತಿಯೊಬ್ಬ ವ್ಯೂವರ್ಸ್ಗೂ ಸ್ವಾಗತ. ಹಾಗೆ ನಾನು ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ, let's go. ಇವತ್ತು ಅಷ್ಟೇ ಫ್ರೆಂಡ್ಸ್, ಗಾಳಿ ತುಂಬ ನೋಡಿ. ಮತ್ತು ಈ ಗಾಳಿಗೆಲ್ಲ ಸ್ಕಿನ್ನೆಲ್ಲ ಒಂಥರ ಆಗುತ್ತೆ, ಕಣ್ಣೆಲ್ಲ ಉರಿ ಉರಿ, ಜ್ವರ ಬಂದವಾಗೆಲ್ಲ ಕಣ್ಣಲ್ಲಿ ನೀರು ಹೇಗೆ ಬರ್ತಾ ಇರ್ತದೆ ನೋಡಿ, ಅದೇ ರೀತಿಯೇ ಆಗ್ತಾ ಉಂಟು. ಹಾಗೆ ನನ್ನ ಜೊತೆಗಿದ್ದಾನೆ ನನ್ನ ರಾಕಿ ಅಣ್ಣ. ರಾಕಿ ರಾಕಿ. ಫ್ರೆಂಡ್ಸ್, ಇವತ್ತೊಂದು ಹೇರ್ ಕೇರ್ ಟಿಪ್ ಹೇಳ್ತಾ ಇದ್ದೀನಿ. ಸೊ ನಾನೇನು ಮಾಡ್ತೀನಿ ಅಂತಂದರೆ, ವಾರಕ್ಕೆ ಒಂದೊಂದು ಬಾರಿ ಬೇರೆ ಬೇರೆ ರೀತಿಯಾದಂಥ ಎಣ್ಣೆಗಳನ್ನ ಉಪಯೋಗಿಸ್ತಾ ಇರ್ತೀನಿ. ಈ ವಾರಕ್ಕೆ ನೋಡಿ, ಆನಿಯನ್ ಮತ್ತು ಸ್ವಲ್ಪ ಮೆಂತೆಕಾಳನ್ನು ಹಾಕ್ಕೊಂಡು ತೆಂಗಿನೆಣ್ಣೆಯಲ್ಲಿ ಚೆನ್ನಾಗಿ ಕುದಿಸಿ ಅದು ಆರಿದ ಮೇಲೆ ಒಂದು ವಾರದವರೆಗೂ ನಾವು ಈ ಹೇರ್ ಪ್ಯಾಕನ್ನು ಬಳಸ್ತೀನಿ. ಅದು ಬಂದಮೇಲೆ ನೆಕ್ಸ್ಟ್ ವಾರ ಇನ್ನೊಂದು ಬೇರೆ ರೀತಿಯಾದಂಥದ್ದು. ಹೀಗೆ ಪ್ರತಿ ವಾರ ಕೂಡ ಬೇರೆ ಬೇರೆ ರೀತಿಯಾದಂಥ ಹೇರ್ ಕೇರ್ಗಳನ್ನ ನಾನು ಮಾಡಿಕೊಡ್ತಾ ಇರ್ತೀನಿ. ಈ ವಾರ ಮಾಡಿರುವಂಥ ಹೇರ್ ಆಯಿಲ್ ಈ ಥರದ್ದು, ಹಾಗಾಗಿ ನಿಮಗೂ ತಿಳಿಸ್ತೀನಿ. ನೀವು ಕೂಡ ನಾನು ತೋರಿಸುವಂಥ ಹೇರ್ ಆಯಿಲ್, ಹೇರ್ ಪ್ಯಾಕ್ಸ್ಗಳನ್ನೆಲ್ಲ ಟ್ರೈ ಮಾಡ್ತಾ ಹೋದಾಗೆ ನಿಮ್ಮ ಕೂದಲಿನ ಆರೈಕೆ ಕೂಡ ಚೆನ್ನಾಗಿ ಮಾಡ್ಕೊಳ್ಬೋದು. ಸೊ ಇದನ್ನು ಚೆನ್ನಾಗಿ ಆನಿಯನ್ನೆಲ್ಲ ರೋಸ್ಟ್ ಆಗಬೇಕು, ಆ ರೀತಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಪರಿಶುದ್ಧವಾದಂತಹ ತೆಂಗಿನೆಣ್ಣೆಯಲ್ಲಿ ಒಂದು ಸಣ್ಣ ಈರುಳ್ಳಿ ಭಾಗ ಮತ್ತು ಒಂದು ಹತ್ತಾರು ಮೆಂತಿಕಾಳನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಬೆಚ್ಚ ಬೆಚ್ಚಗೆ ಇರುವಾಗಲೂ ನಾವು ತಲೆಗೆ ಹಚ್ಕೊಂಡ್ರೆ ಒಳ್ಳೆ ಮಸಾಜ್ ರೀತಿ ಆಗ್ತದೆ. ಆಮೇಲೆ ತಣ್ಣಾದ್ಮೇಲೆ ಎರಡರಿಂದ ಮೂರು ದಿನ ವಾರ ಬಿಟ್ಟು ಕೂಡ ಹಚ್ಕೊಳ್ಳೋದ್ರಿಂದ ಇನ್ನೂ ಚೆನ್ನಾಗಿ ಹೇರ್ಗೆ ಒಳ್ಳೆಯದು. ಸೊ ಇವತ್ತು ನಾನು ಹಾಕ್ತಾ ಇರುವಂಥ ಹೇರ್ ಪ್ಯಾಕ್ ರೆಡಿ.
ಇವತ್ತಿನ ವಿಡಿಯೋದಲ್ಲಿ ಫ್ರೆಂಡ್ಸ್ ನಿಮಗೆಲ್ಲ ಒಂದು ಚಕ್ಲಿ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಈಗ ಚಳಿಗಾಲ ನೋಡಿ, ಏನಾದರೂ ಎಣ್ಣೆ ಕಜ್ಜಾಯ ಮತ್ತು ಖಾರ ಈ ಥರದನ್ನು ತಿನ್ನಬೇಕು ಅಂತ ಜಾಸ್ತಿ ಅನಿಸುತ್ತೆ. ಹಾಗಾಗಿ ನಮ್ಮ ಮನೇಲಿ ಚಕ್ಲಿ ಮಾಡುವಂತ ಅಂದ್ಕೊಂಡು ಒಂದು ಡಿಫ್ರೆಂಟಾಗಿ ರೆಸಿಪಿಯನ್ನು ಟ್ರೈ ಮಾಡ್ತಾಯಿದ್ದೀನಿ. ಸೊ ನೀವು ಕೊನೆವರೆಗೂ ನೋಡಿ ಇತ್ತು ಯಾವ ರೀತಿ ಚಕ್ಲಿ ಅಂತ ನೀವು ಮನೆಯಲ್ಲಿ ಟ್ರೈ ಮಾಡಿ. ಚೆನ್ನಾಗಿ ಅನಿಸಿದರೆ ಟ್ರೈ ಮಾಡಿ, ಇಲ್ಲ ಅಂತಂದರೆ ಬೇಡ. ಚೆನ್ನಾಗಾಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಮೇಲೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಫೈನಲಿ ಟೇಸ್ಟ್ ಹೆಂಗೆ ಬಂದಿರುತ್ತೆ ಅಂತ ಹೇಳ್ತೀನಿ ನಿಮಗೆ. ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಏನೂ ಹಾಕಿಲ್ಲ, ಖಾಲಿ ಕರ್ಬೇವನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ನೆಕ್ಸ್ಟೆಲ್ಲ ಏನೇನು ಮಾಡ್ತೀನಿ ಅಂತ ನೀವು ನೋಡ್ತಾ ಹೋಗಿ. ನೋಡಿ, ಕ್ರಿಸ್ಪಿ ಆಗೋ ಥರ ಕರ್ಬೇವಿನ ಸೊಪ್ಪನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ ರೋಸ್ಟಾಗಿ. ಅದೇ ತವದಲ್ಲಿ ಸ್ವಲ್ಪ ಹೆಸರು ಬೇಳೆಯನ್ನು ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಕಪ್ ಆಗುವಷ್ಟು. ನಾವು ಚಕ್ಲಿಗೆಲ್ಲ ಪುಟಾಣಿ ಬೇಳೆಯನ್ನು ಜಾಸ್ತಿ ಬಳಸ್ತೀವಿ, ಆದರೆ ಇವತ್ತು ಸ್ವಲ್ಪ ಚೇಂಜ್ ರೆಸಿಪಿ ಇರಲಿ ಅಂತ ಅಂದ್ಬಿಟ್ಟು ಹೆಸರು ಬೇಳೆಯನ್ನು ಹಾಕಿದ್ದೀನಿ. ನಾವು ಇದಕ್ಕೆ ಪಚ್ಚೆಸರು ಬೇಳೆ ಅಂತ ಹೇಳ್ತೀವಿ, ನೀವೇನು ಹೆಸರಿಂದ ತಿಳಿಸ್ತೀರಂತ ತಿಳಿಸಿ. ಮತ್ತು ಮೂಂಗ್ ದಾಲೆಲ್ಲ ಬರ್ತದೆ ನೋಡಿ, ಫೈವ್ ರುಪೀಸ್ ಪ್ಯಾಕಲ್ಲಿ ನಮಗೆ ಅಂಗಡಿಯಲ್ಲಿ ಸ್ನ್ಯಾಕ್ಸ್ ಆಗಿ ಸಿಗುತ್ತಲ್ಲ, ಅದೇ ಕಾಳು ಇದು. ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬಿಡೋಣ. ಅದಾದಮೇಲೆ ನೋಡಿ, ಒಂದು ಸ್ವಲ್ಪ ಚಿಟಿಕೆ ಆಗುವಷ್ಟು ಜೀರಿಗೆ, ಆಮೇಲೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ವಾಮ ಕಾಳು, ಅದಾದ ನಂತರ ಒಂದು ಎರಡು ಚಮಚ ಆಗುವಷ್ಟು ಬಿಳಿ ಎಳ್ಳನ್ನು ಬಿಸಿ ತವ ಮೇಲೆ ಹಾಕಿ ಸ್ವಲ್ಪ ಫ್ರೈ ಮಾಡಿಬಿಡ್ತೀನಿ. ಹೀಗೆ ಮಾಡೋದ್ರಿಂದ ಪರಿಮಳ ಚೆನ್ನಾಗಿ ಬರ್ತದೆ. ಹಾಗಾಗಿ ಮತ್ತು ಜಾಸ್ತಿಗೆ ಫ್ರೈ ಮಾಡಬಾರ್ದು, ಇದು ಬೇಗ ಸೀದೋಗ್ಬಿಡ್ತದೆ. ಹಾಗಾಗಿ ಸ್ವಲ್ಪ ಬಿಸಿ ತವ ಮೇಲೆ ಈ ಥರ ಹಾಕಿ ತಿರ್ಸಿದ್ರೆ ಸಾಕು. ಹುರ್ಕೊಂಡಿರುವಂಥ ಕರಿಬೇವಿನ ಸೊಪ್ಪು ಮತ್ತು ಹೆಸರು ಬೇಳೆಯನ್ನು ನುಣ್ಣಗೆ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಖಾಲಿ ಪಾತ್ರೆ ತಗೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಒಂದು ಲೋಟ ಚಿರೋಟೆ ರವವನ್ನು ಹಾಕಿದ್ದೀನಿ. ನೋಡಿ, ಒಂದು ಲೋಟ ಚಿರೋಟೆ ರವೆ ಹಾಕಿದ್ದೀನಿ. ಅದೇ ಲೋಟದ ಅಳತೆಯಲ್ಲಿ ತೆಂಗಿನ ಹಾಲನ್ನು ತಗೊಂಡಿದ್ದೀನಿ. ಇದು ದಪ್ಪ ತೆಂಗಿನ ಹಾಲು, ಎರಡರಷ್ಟು ತೆಂಗಿನ ಹಾಲನ್ನು ತಣ್ಣೆ ಇರುವಂಥ ಎಂಥದ್ದು ಹೇಳಿ ರವಾಗೆ ಹಾಕೊಳ್ತಾ ಇದ್ದೀನಿ. ಸೊ ಒಂದು ಡ್ರಾಪ್ ಅಷ್ಟಿಷ್ಟು ಹಾಕಿಬಿಟ್ಟಿದ್ದೀನಿ. ಒಂದು ಲೋಟ ತೆಂಗು ಒಂದು ಲೋಟ ರವಾಗೆ ಎರಡು ಲೋಟ ತೆಂಗಿನ ಹಾಲನ್ನು ಹಾಕಿದ್ದೀನಿ. ತೆಂಗಿನ ಹಾಲನ್ನು ಚಕ್ಲಿ ಮಾಡೋದಕ್ಕೆ ಹಾಕಿರೋದ್ರಿಂದ ಚಕ್ಲಿ ತುಂಬ ಮೃದುವಾಗಿ ಬರ್ತದೆ, ಹಾಗೆ ಬಾಯಲ್ಲಿಟ್ಟರೆ ಕರಗ್ತದೆ ನೋಡಿ, ಆ ಥರ ಆಗಿರ್ತದೆ. ಹಾಗಾಗಿ ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಒಂದು ಖಾಲಿ ಪಾತ್ರೆ ತಗೊಂಡಿದ್ದಕ್ಕೆ ಎರಡು ಕಪ್ ಆಗುವಷ್ಟು ರವೆ ಏನು ತಗೊಂಡಿದ್ರೆ ಅದೇ ಲೋಟದ ಅಳತೆಯಲ್ಲಿ ಎರಡು ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಇದು ಕರಿಬೇವು ಮತ್ತು ಹೆಸರುಬೇಳೆಯನ್ನು ರುಬ್ಕೊಂಡಿರುವಂಥ ಹಿಟ್ಟು ನೋಡಿ. ಅದಾದಮೇಲೆ ಒಂದು ಎರಡು ಚಮಚ ಆಗುವಷ್ಟು ಖಾರದ ಹಿಟ್ಟು, ಆಮೇಲೆ ಹುರ್ಕೊಂಡಿರುವಂಥ ಜೀರಿಗೆ, ವಾಮ ಮತ್ತು ಬಿಳಿ ಎಳ್ಳು ಇದನ್ನೆಲ್ಲ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಿಹಿ ಇರಲಿ ಅಂತ ಸಕ್ಕರೆಯನ್ನು ಸೈಡಲ್ಲಿ ಹಾಕ್ಕೊಂಡು ಕರಡ್ಕೊಬಿಡ್ತೀನಿ. ಯಾಕೆಂದರೆ ಇದೆಲ್ಲನೂ ಹಿಟ್ಟು ನೋಡಿ, ಸಕ್ಕರೆ ಮಾತ್ರ ಜರ್ ಜರ್ಕ್ಲಾಗ್ತದೆ. ಹಾಗಾಗಿ ಈಗ ಸಕ್ಕರೆಯನ್ನು ಸ್ವಲ್ಪ ಸೈಡಲ್ಲಿ ಹಾಕಿ ಒಂಚೂರು ನೀರನ್ನು ಹಾಕ್ಕೊಂಡು ಈ ಥರ ಕರಗಿಸ್ಕೊಬಿಡ್ತೀನಿ.